ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನ ಜೀವಾತ್ಮಕ್ಕೆ ಅನುಸಾರವಾಗಿ ಆ ಜೀವಾತ್ಮಕ್ಕೆ ಹೆಸರುಗಳು ದೊರೀತಾವೆ. ಅದರಲ್ಲಿ ವಿಶೇಷವಾಗಿ ಎ ಇಂದ ಝೆಡ್ ವರೆಗೆ ಟ್ವೆಂಟಿ ಸಿಕ್ಸ್ ಆಲ್ಫಾಬೆಟ್ಸ್ ಏನಿದ್ದಾವೆ, ಆ ಒಂದು ಅಕ್ಷರಗಳು ಆ ಮನುಷ್ಯನ ದೇಹದಲ್ಲಿರ್ತಕ್ಕಂತಹ ಜೀವಾತ್ಮದ ಶಕ್ತಿಯನ್ನ, ನಡೆನುಡಿಯನ್ನ, ವರ್ಚಸ್ಸನ್ನ ಪ್ರತಿನಿಧಿಸುತ್ತವೆಯೇ ಎಂಬತಕ್ಕಂಥದ್ದು ಪ್ರಶ್ನೆ. ಹಾಗಿದ್ದರೆ ಆ ಹೆಸರಿನ ಆಧಾರವಾಗಿ, ವರ್ಚಸ್ಸಿನ ಆಧಾರವಾಗಿ ಜೀವಾತ್ಮದ ಬಲ, ಶಕ್ತಿ, ಸ್ಥಿತಿಯನ್ನ ನಾವು ಕಂಡು ಹಿಡಿಯಬಹುದೇ ಎಂಬತಕ್ಕಂಥದ್ದು ಪ್ರಶ್ನೆ. ಅದ್ರ ಬಗ್ಗೆ ಅದರ ಬಗ್ಗೆ ಈ ವಿಡಿಯೋದಲ್ಲಿ ವಿಷಯಗಳನ್ನ ತಿಳಿತಾ ಹೋಗೋಣ. ಯಾವುದೋ ಒಬ್ಬ ಮನುಷ್ಯನಿಗೆ ಒಂದು ರಾಶಿ ಮತ್ತು ಆ ರಾಶಿಯಲ್ಲಿ ಇರ್ತಕ್ಕಂತಹ ಗ್ರಹಾಧಿಪತಿ ಅಥವಾ ಗ್ರಹಗಳ ಬಲ ಸಿಗಬೇಕು. ಅವರ ದೃಷ್ಟಿಯಲ್ಲಿ ಅಥವಾ ಆ ಗ್ರಹಗಳ ಅಧೀನದಲ್ಲಿ ಆ ಒಂದು ಜೀವಾತ್ಮ ಈ ಒಂದು ಮನುಷ್ಯ ಜೀವನವನ್ನ, ಒಂದು ಮನುಷ್ಯ ಜೀವನವನ್ನ ನಿರ್ವಹಣೆಯನ್ನ ಮಾಡಬೇಕು, ಆ ಗ್ರಹದ ಬಲವನ್ನ ಪಡೆಯಬೇಕು ಅಂದ್ರೆ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೂ ಯಾವುದೇ ರಾಶಿಗಳಲ್ಲೂ ಕೂಡ ಆಯಾ ರಾಶಿಯ ಗ್ರಹದ ಬಲವನ್ನ ಪಡೆದು ನಡೆಯಬೇಕೆಂದರೆ ಪೂರ್ವ ಜನ್ಮದಲ್ಲಿನ ಕರ್ಮಗಳು ಮಾತ್ರ ಅಲ್ಲ, ಪೂರ್ವ ಜನ್ಮದಲ್ಲಿನ ಜೀವಾತ್ಮ ಮತ್ತು ಆಯಾ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಸಂಯೋಜನೆ, ಸಂಬಂಧ ಅವಶ್ಯವಾಗಿರುತ್ತೆ. ಇನ್ನೊಂದ್ಸರಿ ಹೇಳ್ತೇನೆ, ಈ ಜನ್ಮದಲ್ಲಿ ಯಾವ ಮನುಷ್ಯ ಇರ್ತಾನೆ ಆ ಮನುಷ್ಯನಿಗೆ ಸಂಬಂಧಪಟ್ಟಂತ ಹೆಸರು ಏನ್ ಬಂದಿರುತ್ತೆ, ಆ ಹೆಸರಿನ ಪ್ರಥಮ ಅಕ್ಷರ ಯಾವ ರಾಶಿಯನ್ನ ಪ್ರತಿನಿಧಿಸುತ್ತೆ, ಯಾವ ರಾಶಿಯನ್ನ ಪರಿಚಯಿಸುತ್ತೆ, ಆ ರಾಶಿಯಲ್ಲಿ ಇರ್ತಕ್ಕಂತಹ ಗ್ರಹಗಳು ಯಾರಿರ್ತಾರೆ, ಗ್ರಹಾಧಿಪತಿ, ಆ ರಾಶಿಗೆ ಗ್ರಹಾಧಿಪತಿ ಯಾರಿರ್ತಾರೆ, ಆ ಗ್ರಹಗಳ ಒಂದು ಸಂಬಂಧ ಎಂಬತಕ್ಕಂಥದ್ದು ಪೂರ್ವ ಜನ್ಮದಲ್ಲಿ ನೀವಿದ್ದಂತಹ ಜನ್ಮ ಏನಿರುತ್ತೆ ಆ ಜನ್ಮಕ್ಕೂ ಮತ್ತು ಆ ಗ್ರಹಕ್ಕೂ ಸಂಬಂಧಪಟ್ಟಿರುತ್ತೆ. ಆ ಒಂದು ಗ್ರಹದ ಆಚರಣೆಗೆ ಸಂಬಂಧಪಟ್ಟಂತೆ ನಿಮ್ಮ ಕಾರ್ಯಾವಳಿಗಳು ಕೂಡ ಆಗಿರ್ತವೆ. ಈಗ ಒಬ್ಬ ಈ ಜನ್ಮದಲ್ಲಿ ಒಬ್ಬ ಸಾ ಸರ್ಕಾರಿ ಅಧಿಕಾರಿ ಆಗ್ಬೇಕು ಅಂತ ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು ಇದ್ರೆ ಅವರು ಪೂರ್ವ ಜನ್ಮದಲ್ಲಿ ಸೂರ್ಯಗ್ರಹಕ್ಕೆ ಸಂಬಂಧಪಟ್ಟಂತೆ ಉಪಾಸನೆ ಮತ್ತು ಆಡಳಿತಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನ ಮಾಡಿರ್ತಕ್ಕಂಥ ಸಂಯೋಜನೆ ಇರುತ್ತೆ.
ಆ ಕಾರಣದಿಂದ ಈ ಜನ್ಮದಲ್ಲಿ ಆ ರೀತಿಯಾದಂಥ ಕಾರ್ಯವೈಖರಿಯನ್ನ ಮಾಡಲು ಋಣಬಾಧೆ ಅಥವಾ ಋಣವನ್ನ ಅಥವಾ ಅದೃಷ್ಟವನ್ನ ತಂದಿರ್ತಾರೆ. ಈ ರೀತಿಯಾಗಿ ವ್ಯಾಪಾರವನ್ನ ಮಾಡ್ತಕ್ಕಂತಹ ಮಾರ್ಗ ಆಗಿರ್ಬೋದು, ಅಥವಾ ಸೈನ್ಯದಲ್ಲಿ ಸೇರ್ತಕ್ಕಂಥದ್ದೇ ಆಗಿರ್ಬೋದು, ಅಥವಾ ಗೃಹಸ್ಥ ಜೀವನವನ್ನ ಮಾಡ್ತಕ್ಕಂಥದ್ದೇ ಆಗಿರ್ಬೋದು. ಚಿತ್ರರಂಗ, ಕಲೆ, ಚಟುವಟಿಕೆ, ಕ್ರೀಡೆ, ರಾಜಕೀಯ, ಸಾಮಾಜಿಕ ವಿಭಾಗ, ಸಾಹಿತ್ಯದ ವಿಭಾಗ ಅಥವಾ ಇನೋವೇಷನ್, ಉಪಗ್ರಹಗಳ ಉಡಾವಣೆಗೆ ಸಂಬಂಧಪಟ್ಟಂತೆ ಎಂಜಿನಿಯರ್ ಆಗಿರ್ಬೋದು, ಇನ್ನಿತರ ಯಾವುದೇ ಒಂದು ವಿಭಾಗಗಳಿಗೆ ಸಂಬಂಧಪಟ್ಟಂತೆ ನಮ್ಮ ಮನುಷ್ಯ ವರ್ಗ ಯಾರು ಯಾವ ಯಾವ ಆಚರಣೆಯನ್ನ ಮಾಡ್ತಾರೆ, ಆ ಆಚರಣೆಗೆ ಸಂಬಂಧಪಟ್ಟಂತೆ ಗ್ರಹಗಳು ಏನು ಈ ಜನ್ಮದಲ್ಲಿ ರಾಶಿಯ ರೂಪದಲ್ಲಿ ನಿಮಗೆ ಲಭ್ಯವಾಗಿದೆ. ನಂದಿಂತ ರಾಶಿ, ಯಾರಿ ಎಲ್ಲರಿಗೂ ಕೂಡ ಯಾವುದಾದ್ರೂ ಒಂದು ರಾಶಿ ಇದ್ದೇ ಇದೆ. ಆ ರಾಶಿಯಲ್ಲಿ ಇರ್ತಕ್ಕಂಥ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಪೂರ್ವ ಜನ್ಮದ ಕನೆಕ್ಟಿವಿಟಿ ಇರುತ್ತೆ. ಅದರ ಅನುಸಾರವಾಗಿ ಆ ರಾಶಿ, ಆ ರಾಶಿಗೆ ಸಂಬಂಧಪಟ್ಟಂತ ಅಕ್ಷ ಅಕ್ಷರಗಳ ಆಧಾರವಾಗಿ ನಿಮಗೆ ಹೆಸರು ಲಭ್ಯವಾಗುತ್ತೆ. ಆ ಹೆಸರುಗಳು ಜೀವಾತ್ಮವನ್ನ ಪ್ರತಿನಿಧಿಸುತ್ತವೆ. ಹೌದು, ಪೂರ್ವ ಜನ್ಮದ ಕರ್ಮಾನುಸಾರವಾಗಿ, ಕಾರ್ಯಾನುಸಾರವಾಗಿ, ಗ್ರಹಗಳೊಂದಿಗೆ ಸಂಬಂಧದ ಅನುಸಾರವಾಗಿ ಈ ಜನ್ಮದಲ್ಲಿ ಆ ರೀತಿಯಾದಂತಹ ಹೆಸರುಗಳು ಜೀವಾತ್ಮಕ್ಕೆ ಲಭ್ಯವಾಗ್ತವೆ. ಆ ಹೆಸರುಗಳ ಆಧಾರವಾಗಿ ಈ ಮನುಷ್ಯ ಪೂರ್ವ ಜನ್ಮದಲ್ಲಿ ಯಾವ ರೀತಿಯಾದಂತಹ ಕಾರ್ಯವನ್ನ ಮಾಡಿದ್ದ, ಅದರ ಅನುಸಾರವಾಗಿ ಈ ಜನ್ಮದಲ್ಲಿ ಯಾವ ಒಂದು ಕಾರ್ಯವನ್ನು ಮಾಡಲು ಬಂದಿದ್ದಾನೆ, ಈ ಮನುಷ್ಯನಿಗೆ ಇರ್ತಕ್ಕಂಥ ಗ್ರಹಗಳ ಬಲ ಯಾವುದು ಹಿಂದಿನ ಜನ್ಮದಲ್ಲೂ ಈ ಜನ್ಮದಲ್ಲೂ. ಹಾಗಿದ್ಮೇಲೆ ಆ ಗ್ರಹಗಳು ಇದ್ದಾವೆ ಅಂದಮೇಲೆ ಇವನ ಗುಣಲಕ್ಷಣ ಚರ್ಯೆ, ಚರ್ಯೆ ಅಂದ್ರೆ ಆ ಮನುಷ್ಯನ ಮರ್ಯಾದೆ ಆಗಿರ್ಬೋದು, ಆಚರಣೆ ಆಗಿರ್ಬೋದು, ಆ ಮನುಷ್ಯನ ವ್ಯಕ್ತಿತ್ವ ಆಗಿರ್ಬೋದು, ಇದು ಹೇಗಿರುತ್ತೆ ಅನ್ನೋದನ್ನು ಕೂಡ ಅನಲೈಸ್ ಮಾಡ್ಬೋದು. ಅನಲೈಸ್ ಅಂದ್ರೆ ವೀಕ್ಷಣೆ ಅಥವಾ ವಿಶ್ಲೇಷಣೆ. ವಿಶ್ಲೇಷಣೆ ವೀಕ್ಷಣೆ ಬರೋದಿಲ್ಲ. ಯಾವಾಗ ಆ ಹೆಸರುಗಳು ಆ ಮನುಷ್ಯನನ್ನ ಪ್ರತಿನಿಧಿಸುತ್ತವೆ, ಆ ಹೆಸರಿಗೆ ತಕ್ಕಂತೆ ಶಾಂತವಾಗಿರ್ತಕ್ಕಂಥದ್ದು, ಗರ್ಜನೆಯನ್ನ ಮಾಡ್ತಕ್ಕಂಥದ್ದು, ಉಪಾಯವನ್ನ ಮಾಡ್ತಕ್ಕಂಥದ್ದು, ತಂತ್ರವನ್ನ ಮಾಡ್ತಕ್ಕಂಥದ್ದು, ನೇರವಾಗಿ ನುಡಿತಕ್ಕಂಥದ್ದು, ನೇರವಾದ ಆಚರಣೆಯನ್ನ ಮಾಡ್ತಕ್ಕಂಥದ್ದು, ಯಶಸ್ಸನ್ನ ಪಡಿತಕ್ಕಂಥದ್ದು, ಆಲಸ್ಯ ಪ್ರಮಾದಗಳಿಗೆ ಒಳಗಾಗ್ತಕ್ಕಂಥದ್ದು ಆಚರಣೆಯನ್ನ ಅವಶ್ಯವಾಗಿ ಮಾಡ್ತಾರೆ. ಅದರಿಂದಾಗಿ ಶಾಸ್ತ್ರವನ್ನ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಹೆಸರು ಬಲ ಇದೆಯಾ ನೋಡಿ, ಗುರುಬಲ ಇದೆಯಾ ನೋಡಿ, ಅವಳಿಗೆ ಅವನಿಗೆ ಮದುವೆ ಮಾಡ್ಬೇಕು, ಅವನಿಗೆ ಅವಳಿಗೆ ಜಾಬ್ ಸಿಗ್ಬೇಕು, ಅವಳ ಅವನ ಹೆಸರಲ್ಲಿ ಮನೆ ಕಟ್ಟಬೇಕು, ಹೆಸರು ಬಲ ಚೆನ್ನಾಗಿದ್ಯಾ ನೋಡಿ, ಹೆಸರಿಗೆ ಬಲ ಚೆನ್ನಾಗಿದ್ಯಾ, ಗುರುಗಳ ಬಲ ಇದೆಯಾ, ಗುರು ಬಲ ಇದೆಯಾ ನೋಡಿ ಅಂತ ಕೇಳ್ತಾರೆ.
ಅಂದ್ರೆ ಆ ಹೆಸರುಗಳು ಏನಿದೆ ಅದು ಆ ಮನುಷ್ಯನನ್ನ, ಜೀವಾತ್ಮವನ್ನ ಪ್ರತಿನಿಧಿಸುತ್ತವೆ. ಅದರನುಸಾರವಾಗಿ ಅವರ ಕಾರ್ಯವೈಖರಿ ಏನಿದೆ, ಆ ಕಾರ್ಯವೈಖರಿಗೆ ಸಂಬಂಧಪಟ್ಟಂತೆ ಮನುಷ್ಯನ ನಡೆನುಡಿಯನ್ನು ಅರ್ಥ ಮಾಡ್ಕೋಬಹುದು. ಹಾಗಿದ್ಮೇಲೆ ಭೂಮಂಡಲದಲ್ಲಿ ಇರ್ತಕ್ಕಂಥ ಕೋಟ್ಯಾಂತರ ಮನುಷ್ಯ ವರ್ಗ ಏನಿದೆ ಅವರ ಎಲ್ಲರ ಬಗ್ಗೆಯೂ ಕೂಡ ಹೆಸರಿನ ಆಧಾರದ ಮೇಲೆ ತಿಳಿಬಹುದು. ಇದು ಪೂರ್ವ ಜನ್ಮದಲ್ಲಿ ಏನ್ ಕರ್ಮ ಮಾಡಿತ್ತು, ಯಾವ ಕಾರ್ಯವನ್ನ ಮಾಡಿತ್ತು, ಅದರನುಸಾರವಾಗಿ ಈಗ ಯಾಕೆ ಆ ಹೆಸರು ಲಭ್ಯ ಆಗಿದೆ, ಇದಕ್ಕೆ ಕಾರಣ ಏನು, ಆ ಹೆಸರಿನ ಅರ್ಥ ಯಾವುದು, ಆ ಹೆಸರಿನಲ್ಲಿ ಇರ್ತಕ್ಕಂಥ ಮಹತ್ವವಾದರೂ ಏನು, ಆ ಹೆಸರು ಸಿಕ್ಕಿದೆಯಲ್ಲ ಈ ಜನ್ಮದಲ್ಲಿ ಏನ್ ಕಾರ್ಯ ಮಾಡುತ್ತೆ, ಏನು ಸಾಧನೆ ಮಾಡುತ್ತೆ, ವಿಫಲವಾಗುತ್ತೋ ಸಫಲವಾಗುತ್ತೋ, ಸಾಧನೆ ಮಾಡುತ್ತೋ ಅಥವಾ ಸಾಧನೆಯನ್ನ ಮಾಡೋದಿಲ್ವೋ, ತಟಸ್ಥವಾಗುತ್ತೋ, ಈ ಹೆಸರು ಆ ಮನುಷ್ಯನನ್ನು ಅಭಿವೃದ್ಧಿಪಡಿಸುತ್ತಾಯೋ ಅಥವಾ ಆ ಮನುಷ್ಯನನ್ನು ಕುಂಠಿತಗೊಳಿಸುತ್ತೋ, ಈ ಮನುಷ್ಯ ಏನು ಪೂರ್ವ ಜನ್ಮದಲ್ಲಿ ಕಾರ್ಯವನ್ನು ಮಾಡಿದ್ದಾನೆ, ಈ ಜನ್ಮದಲ್ಲಿ ಎಷ್ಟು ಕಾರ್ಯವನ್ನ ಮಾಡ್ತಾನೆ, ಈ ಮನುಷ್ಯ ಯಾವ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಾನೆ, ಯಶಸ್ಸಾಗ್ತಾನೆ, ಯಶಸ್ಸಾಗೋದಿಲ್ವ, ಸಮಸ್ಯೆಗಳಿಗೆ ಸಿಲುಕ್ತಾನೋ, ತೊಂದರೆ ತಾಪತ್ರೆಗಳನ್ನ ಜನರಿಗೆ ಮಾಡ್ತಾನೋ ಅಥವಾ ಅವನಿಗೆ ಮಾಡ್ಕೋತಾನೋ, ಎಲ್ಲ ಹೆಸರುಗಳ ಆಧಾರದ ಮೇಲೆ ಕೂಡ ಮನುಷ್ಯನ ಸ್ಥಿತಿಗತಿಯನ್ನು ಕೂಡ ಪ್ರತಿನಿಧಿಸುತ್ತವೆ. ಯಾವುದೇ ಪದಾವಳಿಗಳು ಅಂದ್ರೆ ಹೆಸರಿನಲ್ಲಿ ಬರ್ತಕ್ಕಂಥ ಅಕ್ಷರಗಳ ಸಂಯೋಜನೆ ಏನಿದೆ, ಆ ಸಂಯೋಜನೆ ನಿಮಗೆ ತಿಳಿದಿರುವಂತೆ ಯಕ್ಷ, ಕಿನ್ನರ, ನಾಗ, ಕೇಚರ, ದೇವ, ಗಂಧರ್ವ, ಹಾಗೆಯೇ ಈ ಮೋಹಿನಿ ಇತ್ಯಾದಿ ಅವರಿಗೆ ಹೇಳ್ತಕ್ಕಂಥದ್ದು ಅಪ್ಸರೆ. ಇನ್ನು ಯಾವ್ಯಾವ ಕುಲ ಇದೆ, ಜೀವಕುಲ ಭಗವಂತನ ಸೃಷ್ಟಿಯಲ್ಲಿ, ಅಲ್ಲಿಗೆ ಸಂಬಂಧಪಟ್ಟವ್ರ, ಪೃಥ್ವಿಗೆ ಸಂಬಂಧಪಟ್ಟಂತವ್ರು, ಗಗನಕ್ಕೆ ಸಂಬಂಧಪಟ್ಟಂತವ್ರು, ವಾಯುವಿನ ಲೋಕಕ್ಕೆ ಸಂಬಂಧಪಟ್ಟಂತವ್ರು, ಅಗ್ನಿ ಲೋಕಕ್ಕೆ ಸಂಬಂಧಪಟ್ಟಂತವ್ರು, ಪ್ರಕಾಶಮಾನ ಲೋಕಕ್ಕೆ ಸಂಬಂಧಪಟ್ಟವರು, ಈ ತರ ಯಾವ ಯಾವ ಲೋಕಗಳಿಗೆ ಸಂಬಂಧಪಟ್ಟಿರ್ತಾರೆ, ಯಾವ ಕರ್ಮ ತಂದಿರ್ತಾರೆ, ಏನ್ ಮಾಡಿರ್ತಾರೆ, ಈಗೇನ್ ಮಾಡ್ತಾರೆ, ಇದೆಲ್ಲವನ್ನು ಕೂಡ ಪ್ರತಿನಿಧಿಸುತ್ತದೆ. ಅವರ ಹೆಸರು, ಅವರ ಹಿಂದಿನ, ಈಗಿನ, ಮುಂದಿನ ಸ್ಥಿತಿಗತಿಯನ್ನು ಕೂಡ ನಿರ್ಧರಿಸುತ್ತೆ, ತಿಳಿಸುತ್ತೆ, ಪರಿಚಯ. ಅದಕ್ಕೆ ಇದಕ್ಕೆ ಗಹನವಾದಂತ ಆಧ್ಯಾತ್ಮಿಕ, ಕಣ್ಣಿಗೆ ಕಾಣ್ತಕ್ಕಂಥ ಕಾಣದಿರುವ ಎರಡು ಜಗತ್ತಿನ ಜ್ಞಾನವನ್ನು ತಿಳಿದಿರ್ತಕ್ಕಂಥದ್ದು ಅಗತ್ಯ ಇದೆ. ಮಾನವಶಾಸ್ತ್ರ, ಅಂಗಸಾಮುದ್ರಿಕ, ಹಸ್ತಸಾಮುದ್ರಿಕ, ಜ್ಯೋತಿಷ್ಶಾಸ್ತ್ರ, ಅಂಕಶಾಸ್ತ್ರ, ವಾಸ್ತುಶಾಸ್ತ್ರ, ಹಾಗೆಯೇ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಸೃಷ್ಟಿ ಸ್ಥಿತಿಯ ಆಚರಣೆಗಳ ಬಗ್ಗೆ ತಿಳಿದಂತಹ ಪಕ್ಷದಲ್ಲಿ ಹೆಸರಿನನ್ವಯ ಮನುಷ್ಯನ ಭವಿಷ್ಯವನ್ನು ಹೇಳ್ಬೋದು. ನಿಮಗೆ ತಾಳೆಗರಿಯಲ್ಲಿ ತಮಿಳುನಾಡಿನಲ್ಲಿ ಲಭ್ಯವಿರ್ತಕ್ಕಂತಹ ಇನ್ನು ಯಾರು ಹುಟ್ಟಿಲ್ಲ ಅವರ ಬಗ್ಗೆ ಕೂಡ ಮಾಹಿತಿ ಇದೆ. ಇನ್ನು ಯಾರು ಹುಟ್ಟಿಲ್ಲ ಅವರ ಹೆಸರು, ಅವರ ಬಗ್ಗೆ ಕೂಡ ಮಾಹಿತಿ ಇದೆ ತಾಳೆಗರಿಯಲ್ಲಿ. ಈಗ ಯಾರು ಹುಟ್ಟಿದ್ದಾರೆ, ನೀನ್ ಹಿಂದೇನಾಗಿದೆ ಅದು ಕೂಡ ಮಾಹಿತಿ ಇದೆ. ಯಾವ ಆಧಾರದ ಮೇಲೆ ತಿಳಿಬೋದು? ಹೆಬ್ಬೆರಳಿನ ಗುರುತಿನ ಆಧಾರದ ಮೇಲೆ. ಇಲ್ಲಿ ಬರ್ತಕ್ಕಂಥ ರೇಖೆಗಳೇನಿದ್ದಾವೆ, ಈ ರೇಖೆಗಳೆಲ್ಲವೂ ಕೂಡ ನಿಶ್ಚಿತ ರೇಖೆಗಳು, ಒಬ್ರಿಗಿದ್ದದ್ ಮತ್ತೊಬ್ರಿಗಿಲ್ಲ. ಕೇವಲ ಹೆಬ್ಬೆರಳಿನ ತಮ್ ಇಂಪ್ರೆಷನ್, ಇದರ ಆಧಾರವಾಗಿ ನೀನು ಭೂತಕಾಲದಲ್ಲಿ ಏನಿದೆ ಅಂದ್ರೆ ನಿನ್ನ ಹಿಂದಿನ ಜನ್ಮ ಹೇಗಿತ್ತು, ನೀನ್ ಎಲ್ಲಿ ಹುಟ್ಟಿದ್ದೆ, ನಿನ್ನ ಹೆಸರೇನು, ನಿನಗೆ ಅಣ್ಣ ತಮ್ಮಂದಿರಷ್ಟು, ಅಕ್ಕ ತಂಗಿಯರಷ್ಟು, ನಿನಗೆ ಹೆಂಡತಿ ಮಕ್ಕಳಷ್ಟು, ಗಂಡ, ನಿನ್ನ ಮನೆ ಸಂಸಾರ ಎಷ್ಟು, ಎಲ್ಲವನ್ನೂ ಕೂಡ ಉಲ್ಲೇಖಿಸ್ತಾ ಹೇಳ್ತಾರೆ. ಅಂದ್ರೇನು? ಪೂರ್ವ ನಿರ್ಧಾರಿತ. ಯಾರ್ಯಾರ ಲೋಕದಲ್ಲಿ ಇರ್ತಾರೆ, ಯಾರ್ಯಾರ ಜೊತೆಗಿರ್ತಾರೆ, ಯಾವ ಗ್ರಹಗಳ ಜೊತೆ ಸಂಬಂಧ, ಯಾವ ದೇವತೆಗಳ ಜೊತೆ ಸಂಬಂಧ, ಯಾವ ದೈತ್ಯ ಶಕ್ತಿಗಳ ಜೊತೆ ಸಂಬಂಧ ಇಟ್ಕೊಂಡಿರ್ತಾರೆ ಮನುಷ್ಯರು. ಅದರನುಸಾರವಾಗಿ ಕೂಡ ಮನುಷ್ಯರ ರೂಪದಲ್ಲಿ ಹುಟ್ಟಿರ್ತಾರೆ, ಇಲ್ಲ ಅಂತ ಅಲ್ಲ. ಆದ್ರೆ ಸೃಷ್ಟಿಯಲ್ಲಿರ್ತಕ್ಕಂಥದ್ದು ಸಮಸ್ತವು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಜೀವಕುಲ, ಮನುಕುಲ, ಪ್ರಾಣಿಕುಲ, ಪಕ್ಷಿಕುಲ, ನಭೋಮಂಡಲ, ಗಗನ ಅಂತ ನಾವೇನ್ ಕರಿತೀವಿ, ಎಲ್ಲಿ ಏನಿದ್ರು ಕೂಡ ಎಲ್ಲ ಭಗವಂತನ ಸೃಷ್ಟಿಯೇ ಆಗಿದೆ. ರೂಪಗಳು ಬೇರೆ, ಶಕ್ತಿಗಳು ಬೇರೆ, ಬುದ್ಧಿ ಬೇರೆ, ಕಾರ್ಯ ಬೇರೆ. ಹಾಗಾಗಿ ಹೆಸರಿನ ಆಧಾರದ ಮೇಲೆ ಮನುಷ್ಯನ ಗುಣ ಸ್ವಭಾವವನ್ನು ಮತ್ತು ಆ ಜೀವಾತ್ಮ ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕಾರ್ಯ ಹೇಗಿರ್ತಕ್ಕಂಥ ಲಕ್ಷಣ ಮತ್ತೆ ಮುಂದೆ ಆಗ್ತಕ್ಕಂಥ ಲಕ್ಷಣಗಳ ಬಗ್ಗೆ ಕೂಡ ಅವಶ್ಯವಾಗಿ ಹೆಸರಿನ ಆಧಾರದ ಮೇಲೆ ತಿಳಿಯಬಹುದು. ಹೆಸರಿನ ಆಧಾರದ ಮೇಲೆ ಆ ಮನುಷ್ಯನ ಕಾರ್ಯ ವೈಖರಿಯನ್ನು ಕೂಡ ತಿಳಿಬಹುದು. ಇವರಿಗೆ ಯಾರ ಬಲ ಇದೆ, ಯಾವ ಗ್ರಹಗಳ ಬಲ ಇದೆ, ಇವರು ಎಲ್ಲಿಂದ ಬಂದಿದ್ದಾರೆ, ಏನ್ ಮಾಡ್ತಾರೆ, ಎಷ್ಟರ ಮಟ್ಟಿಗೆ ನಡೆಯಬಲ್ಲರು, ಎಷ್ಟರ ಮಟ್ಟಿಗೆ ಕಾರ್ಯವನ್ನು ಮಾಡ್ತಾರೆ, ಎಲ್ಲವನ್ನು ಕೂಡ ತಿಳಿಯಬಹುದು. ಹೀಗೆ ಅವರವರ ಹೆಸರುಗಳು ಅವರ ಜೀವಾತ್ಮದ ಪ್ರತಿನಿಧಿಯಾಗಿದೆ. ಅವರಿಗೆ ಹೆಸರು ಸ ಸುಮ್ಮನೆ ಲಭ್ಯ ಆಗೋದಿಲ್ಲ. ಯಾರಿಗೆ ಯಾವ್ಯಾವ್ದೋ ಹೆಸರನ್ನ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಅವರ ಆ ಆ ಸಂದರ್ಭಕ್ಕೆ ಅಂತ ಜನ ಕೂಡ ಸಿಗ್ಬೇಕು. ಇಂಥ ಒಂದು ಹೆಸರನ್ನ ಇಡಿ, ಆ ಇದು ಈ ಮನುಷ್ಯನಿಗೆ ಇಡಿ ಈ ಹೆಸರು. ಎಷ್ಟು ಜನ ಹೇಳ್ತಾರೆ ನೋಡಿ, ಈ ಹೆಸರು ಸರಿ ಆಗೋದಿಲ್ಲ, ನೀನ್ ಈ ಹೆಸರು ಇಡ್ಬೇಡ, ಬೇರೆದು ಇಟ್ಬಿಡು ಅಂತ. ಹೆಣ್ಮಕ್ಳು ಗಂಡ್ಮಕ್ಳು ಯಾರೋ ಕುಟುಂಬದಲ್ಲಿ ಅವರು ಇವರು ಎಷ್ಟೆಷ್ಟು ವರ್ಷಗಳ ನಂತರದಲ್ಲಿ ಹೆಸರುಗಳನ್ನು ಚೇಂಜ್ ಮಾಡ್ಕೋತಾರೆ. ಆ ಹುಟ್ಟಿದಾಗ್ಲೂ ಕೂಡ ಹೆಸರು ಹೇಳೋರೇ ಇರಲ್ಲ, ಏನೋ ಒಂದು ಮನ್ಸಿಗೆ ಬಂತು ಇಡ್ತಾರೆ. ಮನ್ಸಿಗೆ ಬರೋದಾದ್ರೂ ಯಾವುದು, ಮನ್ಸಿಗೆ ಕೊಡೋರು ಯಾರು? ಮನಸ್ಸಿನ ಪುಸ್ತಕ ಅಂತ ಏನಾದ್ರೂ ಇದೆಯಾ? ಮನುಷ್ಯ ಏನಾದ್ರೂ ರಚನೆ ಮಾಡಿದ್ದಾನ ಮನಸ್ಸಿನ ಪುಸ್ತಕ ಅಂತ? ಅದ್ರಲ್ಲಿ ಏನಾದ್ರು ಬರವಣಿಗೆ ಇದೆಯಾ, ಇಂಥದ್ದೇ ಇಂಥದ್ದೇ ಅಂತ? ಇಲ್ಲ. ಯಾರಾದ್ರೂ ಕೊಡ್ತಾರೆ ಅಂದ್ರೆ ಯಾರು ಕೊಡೋರಿದ್ದಾರೆ ಅಂತ ಇರ್ತಾರೆ. ಎಲ್ಲಿಂದ ಬಂದಿದೆ ನಿರ್ದಿಷ್ಟವಾಗಿ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಪುಸ್ತಕದಲ್ಲಿಲ್ಲ, ಹೆಸರಿಲ್ಲ, ವಿಚಾರಗಳಿಲ್ಲ. ಅದಾಗ್ ಬರ್ತಾ ಇದೆ ಅಂತ ಅಂದ್ರೆ ಎಲ್ಲೋ ಇದೆ, ಯಾರೋ ಕೊಡ್ತಾವ್ರ ಅಂತ ಅರ್ಥ. ಅದನ್ನ ತಗೋತಾ ಇದೆ ಅಂತ, ಕೊಟ್ಟಾವ್ರೆ ಅಂದ್ರೆ ಸಂಪರ್ಕ ಇದೆ ಅಂತ ಅರ್ಥ.
ಸಂಪರ್ಕ ಇದೆ, ಕೊಟ್ಟಿ ಕೊಡ್ತಾ ಇದ್ದಾರೆ ಅಂತ ಅಂದ್ರೆ ನೀವೇನೋ ಕರ್ಮವನ್ನು ಮಾಡಿದ್ದೀರ, ಅದಕ್ಕೆ ಸಂಬಂಧಪಟ್ಟಂತೆ ಅದೇ ವಿಷಯಗಳು ಅದೇ ಶಬ್ದಗಳು ನಿಮಗೆ ಹೆಸರಿನ ರೂಪದಲ್ಲಿ ನಿಮ್ಮ ತಂದೆ ಮೂಲಕನೋ ತಾಯಿ ಮೂಲಕನೋ ಅಕ್ಕ ತಂಗಿಯ ಮೂಲಕನೋ ಗಂಡ ಹೆಂಡತಿ ಮೂಲಕನೋ ಯಾರ್ದಾದ್ರೂ ಸಂಬಂಧಿಕರು ಪರಿಚಯ ಸ್ನೇಹಿತರು ಯಾರ್ದಾದ್ರೂ ಮೂಲಕನೋ ಹೆಸರು ನಿಮ್ಗೆ ಲಭ್ಯ ಆಗ್ತಾ ಇದೆ ಅಂತ. ಹುಟ್ಟಿದ ಸಮಯಕ್ಕೆ ನಾನು ಹೇಳೋದು, ನಿಮ್ಗೆ ಗೊತ್ತಿರೋದಿಲ್ಲ, ನಿಮ್ಮ ಹೆಸರು ಕುಲ ಗೋತ್ರ ಏನು ಗೊತ್ತಿಲ್ಲ, ಒಂದು ಆ ಟೈಮಲ್ಲಿ ಒಂದು ಮನುಷ್ಯ ಜೀವ ಅಷ್ಟೇ. ಆದ್ರೆ ಬೇರೆಯವ್ರು ಕೊಟ್ಟಿರ್ತಾರೆ, ಹಾಗಾಗ್ತಾ ಇದೆ ಅಂತ ಅಂದ್ರೆ ಅದ್ರ ಹಿನ್ನೆಲೆ ನೀವು ನೋಡಿ. ಎಲ್ಲೂ ಪುಸ್ತಕದಲ್ಲಿಲ್ಲ, ಈ ಪುಸ್ತಕದಲ್ಲಿ ಇರ್ತಕ್ಕಂಥ ಮನುಷ್ಯ ಇಲ್ಲಿ ಹುಡ್ತಾನೆ ಎಂಬತಕ್ಕಂಥದ್ದೇನಿಲ್ಲ. ಆ ಸಂಕಲ್ಪ ಬಂತು ಆ ಟೈಮಿಗೆ, ಯಾವುದೋ ಒಂದು ಭಾಸ್ಕರ ಅಂತ ಹೆಸರಿಟ್ರು ಅಥವಾ ರವಿ ಅಂತ ಹೆಸರಿಟ್ರು, ಕಿರಣ ಅಂತ ಇಡ್ತಾರೋ, ಅಜಯ ಅಂತ ಇಡ್ತಾರೋ, ವಿಜಯ ಅಂತ ಇಡ್ತಾರೋ, ವಿಶ್ವ ಅಂತ ಇಡ್ತಾರೋ, ಗೀತಾ, ಸುನೀತಾ, ಅನೀತಾ, ಯಾವ್ದಾದ್ರು ಒಂದು ಹೆಸರು ಏನಾದ್ರೂ ಒಬ್ಬ ಮನುಷ್ಯನಿಗೆ ಒಂದು ಆ ಸಮಯಕ್ಕೆ ಬರ್ತಾವೆ ಅಂದ್ರೆ ಅದರ ಆ ಒಂದು ಹೆಸರಿನ ಹಿನ್ನೆಲೆ ಮತ್ತು ಅರ್ಥವನ್ನ ನೀವು ತಿಳ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಆ ಅರ್ಥಕ್ಕೆ ಸಂಬಂಧಪಟ್ಟಂತೆ ಅವರ ಭೂತಕಾಲ ಅಂದ್ರೆ ಹಿಂದಿನ ಜನ್ಮ ಆ ರಿಲೇಷನ್ ಇರುತ್ತೆ, ಸಂಬಂಧ ಇರುತ್ತೆ, ಅದಕ್ಕನುಸಾರವಾಗಿ ಈ ಜನ್ಮದಲ್ಲಿ ಕಾರ್ಯವನ್ನು ಮಾಡ್ತಾರೆ ಅಂತ ಅರ್ಥ. ಹಾಗಾಗಿ ಎಲ್ಲವೂ ಕೂಡ ಪೂರ್ವ ನಿಶ್ಚಿತ. ಪೂರ್ವದಲ್ಲಿ ಮಾಡಿ ಬಂದಿರತಕ್ಕಂಥದ್ದು ಈಗಿನ ಕಾಲಕ್ಕೂ ಇದೆ, ಈಗಿನ ಕಾಲದಲ್ಲಿ ಮಾಡಿದ ಮುಂದಿನದಕ್ಕೂ ಕೂಡ ಮುಂದುವರಿತೆ. ಅದರಿಂದಾಗಿ ಆತ್ಮ ಅವಿನಾಶಿ, ಆತ್ಮ ಸಾಯೋದಿಲ್ಲ, ಆತ್ಮ ಅವಿನಾಶಿ. ಹಿಂದೆನೂ ಇದ್ವಿ, ಈಗಲೂ ಇರ್ತೀವಿ, ಮುಂದಕ್ಕೂ ಇರ್ತೀವಿ. ಬದಲಾವಣೆ ಏನು ಅಂತ ಇದ್ವಿ. ಇವತ್ ನಾನು ಈ ಹಳದಿ ಕಲರ್ ಶಾಲ್ ಹಾಕಿರ್ಬೋದು, ನಾಳೆ ಬೇರೆ ಕಲರ್ ಹಾಕಿರ್ತೇನೆ ಅಲ್ವಾ? ಆಗ ನನಗೇನ್ ಬಾಧೆ ಆಗೋದಿಲ್ಲ, ನಾನು ಇದನ್ನ ತೆಗೆದ್ಬಿಟ್ನಲ್ಲಪ್ಪ ಅಥವಾ ಅಯ್ಯೋ ನಾನು ಹೊಸದನ್ನ ಹಾಕ್ತಾ ಹಾಕ್ ಹೊಸ ಬಟ್ಟೆಗಳನ್ನ ಹಾಕೋತಾ ಇದ್ದೀನಿ ಅಂತ ಅನ್ಸುತ್ತೆ. ಹಾಗೆ ಜನ್ಮ ಜನ್ಮಗಳು ಎಂಬತಕ್ಕಂಥದ್ದನ್ನ ಜೀವಾತ್ಮ ಪಡ್ತಕ್ಕಂಥ ಸಂದರ್ಭದಲ್ಲಿ ಬಾಧೆ ಆಗೋದಿಲ್ಲ. ಆದ್ರೆ ಈಗಿನ ಮೋಹ ಸ್ಥಿತಿಯಲ್ಲಿದ್ದು ಜ್ಞಾನ ಇಲ್ಲದಿದ್ದಂತಹ ಪಕ್ಷದಲ್ಲಿ ಅವನನ್ನು ಈ ಕಲರ್ ನನಗೆ ತುಂಬಾ ಇಷ್ಟ ಆಗಿತ್ತು, ನಾನು ಇದು ತೆಗೆದ್ಬಿಟ್ನಲ್ಲ ಅಂದ್ರೆ ನನ್ಗೆ ಈ ಮನುಷ್ಯನ ಜನ್ಮ ಇದು ಇಷ್ಟ ಆಗಿದೆ, ನಾನು ಸತ್ತೋಗ್ಬಿಡ್ತೀನಲ್ಲ ಅನ್ನೋ ಬಾಧೆ. ಅದು ಸತ್ತೋಗ್ತಕ್ಕಂಥದ್ದಲ್ಲ, ಪರಿವರ್ತನೆ ಎಂಬತಕ್ಕಂಥದ್ದು. ಹೀಗಿದ್ದಾಗ ಯಾವುದೇ ಒಬ್ಬ ಮನುಷ್ಯನ ಹೆಸರು ಅವನ ಜೀವಾತ್ಮವನ್ನ ಪ್ರತಿನಿಧಿಸುತ್ತೆ, ಜೀವಾತ್ಮದ ಲಕ್ಷಣಗಳನ್ನ ತೋರುತ್ತೆ. ಇದನ್ನ ಅರಿಬೇಕು ಅಂದ್ರೆ ಗಹನವಾದಂತ ಜ್ಞಾನ ಬೇಕು. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲದ ಜೀವದ ಉತ್ಪತ್ತಿ, ಕಾರ್ಯ, ನಷ್ಟ ಮತ್ತೆ ಜೀವದ ಉತ್ಪತ್ತಿ, ಇದನ್ನ ಯಾವ ಯಾವ ಜನ್ಮದಲ್ಲಿ ಮನುಷ್ಯನ ರೂಪದಲ್ಲಿ, ಪ್ರಾಣಿ ರೂಪದಲ್ಲಿ, ಪಕ್ಷಿ ರೂಪದಲ್ಲಿ ಅಥವಾ ಆ ಮನುಷ್ಯನ ಕರ್ಮಾನುಸಾರವಾಗಿ ಹುಟ್ತಾನ್, ಬೆಳೀತಾನ್, ನಡೀತಾನ್, ನುಡಿತಾನ್, ಇದನ್ನ ತಿಳ್ಕೊಂಡಂತಹ ಪಕ್ಷದಲ್ಲಿ ಹೆಸರು ಕೂಡ ಹೇಗೆ ಪ್ರತಿನಿಧಿಸುತ್ತೆ, ಆ ಮನುಷ್ಯನಲ್ಲಿ ಇರ್ತಕ್ಕಂತಹ ಆ ಸಹನಶೀಲತೆ ಗುಣ ಆಗಿರ್ಬೋದು, ಶಾಂತಿ ಗುಣ ಆಗಿರ್ಬೋದು, ದರ್ಪ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ಜೋರ್ ಇರ್ಬೋದು, ಆ ಯಾವುದೇ ರೀತಿಯಾದಂಥ ಗುಣ ನಡವಳಿಕೆಗಳು ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನ ಗುಣ ಸ್ವಭಾವ, ಜೀವಾತ್ಮದ ಪರಿಸ್ಥಿತಿ, ಅದು ತಂದಿರತಕ್ಕಂಥ ಯೋಗ ಯೋಗಗಳ ಬಗ್ಗೆ ಕೂಡ ಪರಿಚಯವನ್ನು ಮಾಡಿಕೊಡುತ್ತೆ ಅಂತ ನಾವು ತಿಳಿಬೋದು. ಅದರಿಂದಾಗಿ ಯಾವುದೇ ಒಂದು ಕಾರ್ಯವನ್ನು ಮಾಡುವಂತ ಸಂದರ್ಭದಲ್ಲೂ ಕೂಡ ಹೆಸರು ಬಲ, ಗುರುಬಲ ಅವಶ್ಯವಾಗಿ ಕೇಳ್ತಾರೆ. ಹೆಸರಿಗೆ ಬಲ ಅಂದ್ರೆ ಯಾವ ಗ್ರಹಗಳ ಬಲ ಇದೆ ಅನ್ನೋದನ್ನು ಕೂಡ ನೋಡ್ತಕ್ಕಂಥದ್ದು ಆಗುತ್ತೆ. ಆ ಹೆಸರುಗಳು ಮನುಷ್ಯನನ್ನ, ಜೀವಾತ್ಮವನ್ನ ಪ್ರತಿನಿಧಿಸುತ್ತವೆ. ಇದರಿಂದ ಜೀವಾತ್ಮದ ಶಕ್ತಿ, ಊರ್ಜೆ, ಕಾರ್ಯ, ಅದರ ಪ್ರಗತಿ ಇತ್ಯಾದಿ ಅಂಶಗಳ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕಗಳ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದ ಪಕ್ಷದಲ್ಲಿ ತುಪ್ಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮದ ಸಮಸ್ಯೆಯಿಂದ ಮುಕ್ತರಾಗಿ ಆ ಶಾಂತಿಯುತ ಜೀವನವನ್ನ ನೀವು ನಡೆಸ್ಬೋದು. ಆ ಈ ಒಂದು ಜೀವನದ ಮೂಲ ಉದ್ದೇಶ ಏನಿದೆ, ಕಲ್ಯಾಣವನ್ನು ಮಾಡ್ಕೊಳ್ತಕ್ಕಂಥದ್ದು, ಜೀವನದ ಆ ಈ ಒಂದು ಮನುಷ್ಯನ ಆ ಜನ್ಮವನ್ನ ಸಾರ್ಥಕಗೊಳಿಸ್ಕೊಳ್ತಕ್ಕಂಥದ್ದು ಏನಿದೆ ಅದನ್ನು ಸಾರ್ಥಕಗೊಳಿಸ್ಕೋಬಹುದು. ತಂತ್ರ ಮಂತ್ರ ಬಾಧೆ ಆಗಿದ್ರೆ ನಿವಾರಣೆ ಮಾಡ್ಕೊಳ್ಳೋಕೆ ಕಷ್ಟ ಅಂದ್ರೆ ದೋಷಗಳು ಅವಶ್ಯವಾಗಿ ಬಾಧೆ ಕೊಡ್ತಾರೆ. ಆ ದೋಷಗಳ ಕಾರಣದಿಂದಾನೇ ಉಳಿಯೋದು. ಹಾಗಾಗಿ ಅದರ ಪರಿಶೀಲನೆಯನ್ನ ಮಾಡಿಸ್ಕೊಳ್ಳಿ. ದೋಷ ಯಾವಾಗ ನೀವು ಪರಿಶೀಲನೆ ಮಾಡಿಸ್ಕೋತೀರಿ, ಅದರ ಸಂಬಂಧ ನಿವಾರಣೆ ಮಾಡ್ಕೊಂಡ್ರೆ ಬೇಗ ಬೇಗ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ತಂತ್ರಮಂತ್ರ ಬಾಧೆಯನ್ನು ಮಾಡ್ಲಿಕ್ಕೆ ಮನುಷ್ಯನು ಕೂಡ ತಟಸ್ಥನಾಗ್ತಾನೆ. ಪುನಃ ಪುನಃ ನಿಮ್ಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅವನು ಕೂಡ ಮನುಷ್ಯ, ಅವರು ಕರ್ಮ ಫಲ ತಂದಿರ್ತಾರೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ತಗೊಂಡು ಇದನ್ನ ಬಳಸಬಹುದು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹುಳ್ಕಲ್ಲಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳಿಗೆ ಬಾಲ್ಯ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.